ಹಾಂ, ತೇಜಸ್ ಭಟ್. ಹಾಂ, ಇಲ್ಲಿ ನೋಡಿ ಅಲ್ಲ. ಹಾಂ, ಆಯ್ತು ಆಯ್ತು. ಹಾಂ, ಮುಂದೆ. ಹಾಂ, ಆಯ್ತು ಆಯ್ತು ಆಯ್ತು. ವಿಡಿಯೋ. ಹಾಂ ಹಾಂ ಹಾಂ, ಸರಿ ಸರಿ, ವಿಡಿಯೋ ವಿಡಿಯೋ ಆಯ್ತು, ವಿಡಿಯೋ. ಹಾಂ ಹಾಂ, ಆಯ್ತು ಆಯ್ತು ಪಾಪ. ಹಾಂ, ಆಯ್ತು, ನನ್ನ ಹತ್ರ. ಹಾಂ, ಆಯ್ತು ಪುಟ್ಟ. ಹಾಂ, ಇಲ್ಲ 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 ಇಲ್ಲ, ಮತ್ತೆ ಮತ್ತೆ ಪ್ರೀ ಪ್ರೀತಿನ ಅದಿತ್ ಎರಡು ತಗೋ, ಎರಡು ತಗೋ. ಅದಿತಿನ ನೋಡ. ಹಾಂ ಹಾಂ, ಅದಿತ್ ಅದಿತ್ ನೋಡ. ಹಾಂ ಹಾಂ ಹಾಂ, ಸರಿ. ಯಾವ್ದು ಮಾಡಿದಪ್ಪ ನೀನು? ಯಾವುದು? ಹಾಂ,
ಕುಮಾರಿ ವೈಷ್ಣವಿ ಯಾರು?
ಟ್ಯಾಬ್ಲಲ್ಲಿ ಟ್ಯಾಬ್ಲಲ್ಲಿ ಯಾವುದು?
ವೈಷ್ಣವಿ ಯಾರು?
ಹಾಂ ಹಾಂ, ವೈಷ್ಣವಿ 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 ಕಟ್ಕೆರೆ.
ವೈಷ್ಣವಿ ಕಟ್ಗೆರೆ.
ಹಾಂ,
ಬರ್ಲಿಲ್ಲ.
ಅವ್ರ ಕಡೆಯಲ್ಲಿ ಯಾರಿಲ್ವಾ? ಹಾಂ, ಇವಳ ಹೆಸರೇನು? ಸಂವಿಧ. ಹಾಂ,
ನಿಂದಾಯ್ತಾ?
ಶ್ರೀರಾಮ್. ಏನು ಹೆಸರು? ಹಾಂ, ನೀನು ಯಾವ್ದು ಮಾಡಿದೀಗ? ಲಕ್ಷ್ಮಣನ ಯಾವುದು?
ಅಲ್ಲ, ಇನ್ನು
ಲವಕುಶ. ಹಾಂ, ಜಾಣ ಜಾಣ. ಹಾಂ, ನೀನು ಲವಕುಶನ ನಿಂದು? ಹಾಂ, ಲವ ಲವಕುಶ. ಹಾಂ, ಈ ಕಡೆ ಈ ಕಡೆ ಬನ್ನಿ. ಸ್ಕಂದ ಉಡುಪ. ಹಾಂ, ಸ್ಕಂದ ಉಡುಪ. ಹಾಂ ಹಾಂ, ಸೀತೆ ಸೀತೆ. ಹಾಂ, ಹೆಸರು ಪುಟ್ಟೆ? ಸನ್ನಿಧಿ ಸೀತೆ. ಹಾಂ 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 ಹಾಂ. ಈಗ ರಾಮ ರಾಮ ಯಾರು ಇವರಾ? ರಾಮ, ರಾಮನ ಪಾತ್ರನಾ? ಹಾಂ ಹಾಂ ಹಾಂ, ಶ್ರೀರಾಮ ಹೆಸರೇನು? ಹಾಂ, ಪ್ರಣಾಮಿ. ಹಾಂ, ನೃತ್ಯ. ಹ್ಞೂ, ಸರಿ ಸರಿ. ರಾಮ ಪಾತ್ರ. ಹಾಂ, ರಾಮ ರಾಮನ ಪಾತ್ರ ಅಥವಾ ಸಾಕೇತ್ ರಾಮ. ಹಾಂ, ಭಾರಿ ತುಂಬ ಚೆನ್ನಾಗಿದೆ ರಾಮ, ಅದ್ಭುತ. ಹಾಗೆ ಹಾಗೆ ಹಾಗೆ. ಹನುಮಂತ ಆಗಲಿ ಅಪ್ಪ, ಹಾಗೆ ಹಾಗೆ ಒಳ್ಳೆ ಆಗಲಿ ಎಲ್ಲ.